ಪ್ರಿಯ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಒಂದು ದುರಂತ ಕಥೆಯನ್ನ ನಿಮ್ಮ ಮುಂದೆ ಇಡ್ತಿದ್ದೇನೆ. ಕನ್ನಡದ ನಟಿಯೊಬ್ಬರ ದುರಂತ ಕಥೆ ಇದು. ಬದುಕಿನ ಎಷ್ಟೇ ಎತ್ತರಕ್ಕೂ ಹೋದ್ರೂ ಕೂಡ ನಮ್ಮ ಬದುಕು ಶೂನ್ಯಕ್ಕೆ ಬಂದು ಬಿಡಬಹುದು. ಬದುಕಿನ ಯಾವುದೇ ರೀತಿಯಾದಂತಹ ಏಳು ಬೀಳುಗಳನ್ನ ಕಾಣಬಹುದು. ಎಷ್ಟೇ ದೊಡ್ಡ ಸ್ಟಾರ್ ಆಗಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರು ಕೂಡ ಕೊನೆಗೆ ಯಾವ ಪರಿಸ್ಥಿತಿಗೆ ಬೇಕಾದ್ರೂ ಬರಬಹುದು ಅನ್ನೋದನ್ನ ನಟಿ kalpana ಸದ್ಯಕ್ಕೆ ಸಾಕ್ಷಿ ನೋಡಿ. kalpana ಅವರು ಒಂದು ಕಾಲದ ಸೂಪರ್ ಸ್ಟಾರ್. ಸಾಧಾರಣವಾಗಿ ನಾವು ಹೀರೋಗಳಿಗೆ ಸೂಪರ್ ಸ್ಟಾರ್ ಅಂತ ಕರಿತೀವಿ. ಆದ್ರೆ ಆ ಕಾಲದಲ್ಲಿ ನಟಿಯರಲ್ಲಿ ಸೂಪರ್ ಸ್ಟಾರಿಣಿ ಅಥವಾ ಸೂಪರ್ ಸ್ಟಾರ್ ಪಟ್ಟವನ್ನ ಅಲಂಕರಿಸಿಕೊಂಡ್ರು ಅಂದ್ರೆ ಅದು kalpana ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಿನುಗುತ್ತಾರೆ ಅಂತ ಬಹಳ ಪ್ರೀತಿಯಿಂದ ಅವರನ್ನ ಕರೆಯಲಾಗ್ತಿತ್ತು. ಬೆಳ್ಳಿ ಮೋಡ ಸಿನಿಮಾದ ಬೆಳ್ಳಿ ಮೋಡದ ಅಂಚಿನಿಂದ ಓಡಿ ಬಂದ ಮಿನುಗುತ್ತಾರೆ, ಇನ್ನು ಒಂದು ಹಾಡಿನ ಮೂಲಕ ಮಿನುಗುತ್ತಾರೆ ಎನ್ನುವಂತಹ ಹೆಸರು ಬರುತ್ತೆ. ಸಿನಿಮಾ ಇಂಡಸ್ಟ್ರಿಲಿ ಇದ್ದದ್ದು ಬರೀ 15 ವರ್ಷ ಮಾತ್ರ. ಆದ್ರೆ ನಟಿಸಿದ್ದು ಬರೋಬ್ಬರಿ 78 ಸಿನಿಮಾಗಳಲ್ಲಿ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹೀಗೆ 4 ಭಾಷೆಗಳಲ್ಲೂ ಕೂಡ ಅಭಿನಯಿಸಿದ ಖ್ಯಾತಿ kalpana ಅವರದು. ಹಾಗೆ ಆ ಕಾಲದಲ್ಲಿ ಈ ಕುದುರೆ ಸವಾರಿ ಆಗಿರಬಹುದು, ಬೇರೆ ಬೇರೆ ಕಡೆಗಳಾಗಿರಬಹುದು, ಅವು ಪುರುಷರಿಗೆ ಮಾತ್ರ ಸೀಮಿತ ಅಂತ ಇದ್ದ ಸಂದರ್ಭದಲ್ಲಿ ಕುದುರೆ ಸವಾರಿನ ಮಾಡ್ತಾರೆ. ಜೀನ್ಸ್ ಪ್ಯಾಂಟ್ ತೊಟ್ಟು ಆ ಸಾಂಪ್ರದಾಯಿಕತೆಗೆ ಬ್ರೇಕ್ ಹಾಕ್ತಾರೆ. ಅದೇ ರೀತಿಯಾಗಿ ಫೈಟ್ ಮಾಡುವ ಮೂಲಕ ನಾನು ಯಾವುದಕ್ಕೂ ಸೈ ಎನ್ನುವ ಮೂಲಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ kalpana ಚಾಲೆಂಜ್ ಕೊಡ್ತಾರೆ. ಒಟ್ಟಾರೆಯಾಗಿ ಸಿಂಪಲ್ ಆಗಿ ಹೇಳೋದಾದ್ರೆ ಹೀರೋಗಳಲ್ಲಿ ಅಥವಾ ನಟಿಯರಲ್ಲಿ 70ರಿಂದ 80ರ ದಶಕದ ಸಂದರ್ಭಕ್ಕೆ ಸೂಪರ್ ಸ್ಟಾರ್ ಎಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಬದುಕು ಹಾಗಿರೋದಿಲ್ಲ ನೋಡಿ. ಬದುಕಿದ್ದು ಮಾತ್ರ ಬರೀ 36 ವರ್ಷ ಅಂದ್ರೆ ನೀವು ನಂಬಲೇಬೇಕು. ನಾನು ಹಾಗಾದ್ರೆ kalpana ಅವರು ಸಾವನ್ನಪ್ಪಿದ್ದು ಹೇಗೆ, ಆ ನಂತರ ಏನಾಯ್ತು, ಅವರ ಜೀವನದಲ್ಲಿ ಏಳು ಬೀಳು ಬರೋದಕ್ಕೆ ಕಾರಣ ಏನು, ಅವರು ಅನುಭವಿಸಿದ ಕಷ್ಟ ಏನು, ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಅವರ ಬಗ್ಗೆ ಆರಂಭದ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. kalpana ಹುಟ್ಟಿದ್ದು ಮಂಗಳೂರಿನಲ್ಲಿ 1943 ಜುಲೈ 18ರಂದು. ಆರಂಭದ ಹೆಸರು ಶರತ್ ಲತಾ ಅಂತ ಇರುತ್ತೆ. ಅನಂತರ ಅವರ ಹೆಸರು kalpana ಅಂತ ಕೂಡ ಬದಲಾಗುತ್ತೆ. ಅವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ರಂಗಭೂಮಿಯ ನಂಟನ್ನ ಹೊಂದಿದ್ದಾರೆ. ಹೀಗಾಗಿ ಸಹಜವಾಗಿ ಇವರಿಗೂ ಕೂಡ ಕಲೆ ಬಗ್ಗೆ ಆಸಕ್ತಿ ಇರುತ್ತೆ. 4ನೇ ತರಗತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಗೀತಾ ನಾಟಕದಲ್ಲಿ ಅಭಿನಯವನ್ನು ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಪ್ರಶಸ್ತಿಯನ್ನ ಗಳಿಸಿಕೊಂಡಿದ್ರಂತೆ. ಅನಂತರ ಭರತನಾಟ್ಯ ಅಭ್ಯಾಸವನ್ನ ಕೂಡ ಮಾಡ್ತಾರೆ. ಆಮೇಲೆ ಅವರಿಗೆ ಆ ಸಿನಿಮಾ ಕ್ಷೇತ್ರದತ್ತ ಒಂದು ವಿಶೇಷವಾದಂತಹ ಒಲವು ಮೂಡೋದಕ್ಕೆ ಶುರುವಾಗತ್ತೆ.
ರತ್ನಗಿರಿ, ರಹಸ್ಯ ಅಂತಹ ಸಿನಿಮಾ ನೋಡಿ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗ್ತಾರೆ. ಹೀಗಾಗಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋಗಬೇಕು ಅಂತ ಇಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪಡ್ತಾರೆ. ಈ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮಂಗೆ ನರಸಿಂಹರಾಜು ಅವರು ಪರಿಚಯದ ಕಾರಣಕ್ಕಾಗಿ ನರಸಿಂಹರಾಜು ಅವರ ಪರಿಚಯವನ್ನ ಮಾಡಿಸಿಕೊಟ್ರೆ kalpana ಅವರಿಗೆ ಸಿದ್ದರಾಜು ಹೇಳ್ತಾರಂತೆ, ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂದ್ರೆ ನಾಟಕದಲ್ಲಿ ರಂಗಭೂಮಿಯಲ್ಲಿ ನಟನೆಯನ್ನ ಮಾಡಬೇಕು, ಆಗ ಮಾತ್ರ ಸಿನಿಮಾ ಸಿಗೋಕೆ ಸಾಧ್ಯ ಎನ್ನುವ ಮಾತನ್ನ ಹೇಳಿದ್ದಾರೆ. ಆಗ ಈ ರೀತಿಯಾದಂತಹ ಪದ್ಧತಿ ಇತ್ತು. ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂದ್ರೆ ನಾಟಕಗಳಲ್ಲಿ ಅಭಿನಯಿಸಬೇಕು, ರಂಗಭೂಮಿಯಲ್ಲಿ ಪಳಗಬೇಕು ಅಂತ ಹೇಳಿ ಯಾರ್ಯಾರು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ ಅದು ಬೇರೆ ದಂತಕತೆ. ಅನಂತರ ಒಂದು ನಾಟಕ ಕಂಪನಿಗೆ ಸೇರ್ಕೊಳ್ತಾರೆ. ಪ್ರಥಮ ಬಾರಿಗೆ ಬಳ್ಳಾರಿ ಲಲಿತಮ್ಮ ನಾಟಕ ಕಂಪನಿಯಲ್ಲಿ ಇರ್ತಾರೆ. ಅವರ ಬಳಿ ಹೇಳಿಕೊಳ್ಳುವಂತಹ ಪಾತ್ರ ಸಿಗದ ಕಾರಣಕ್ಕಾಗಿ ಅವರನ್ನು ವಾಪಸ್ ಬರ್ತಾರೆ. ಅನಂತರ ಸ್ತ್ರೀ ನಾಟಕ ಮಂಡಳಿಯಲ್ಲಿ ಕೂಡ ಅವರು ಕಾಣಿಸ್ಕೊಳ್ತಾರೆ. ಅಲ್ಲೂ ಕೂಡ ಒಳ್ಳೆ ನಾಟಕಗಳಲ್ಲೂ ಕೂಡ ಅವರಿಗೆ ಒಂದಿಷ್ಟು ಅವಕಾಶಗಳು ಸಿಗತ್ತೆ. ಹೀಗಾಗಿ ನಟನೆಯಲ್ಲಿ ಹಂತ ಹಂತವಾಗಿ ಆ ನಾಟಕ ಮಂಡಳಿ ಅವರು ಕೊಡ್ತಾ ಹೋಗ್ತಾರೆ. ಅನಂತರ ನರಸಿಂಹರಾಜ್ ಅವರೇ ಆ ಕಾಲದ ಖ್ಯಾತ ನಿರ್ದೇಶಕರಾಗಿದ್ದ ಪಂತ್ ಅವರನ್ನು ಕರ್ಕೊಂಡು kalpana ಅವರ ಬಳಿ ಬರ್ತಾರಂತೆ. ಆ ಮೂಲಕ ಅವರಿಗೊಂದು ಸಿನಿಮಾದಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ಅದೇ 1963ರಲ್ಲಿ ಬಂದಂತಹ ಸಾಕುಮಗಳು. ಇನ್ನು ಅಂತ ಸಿನಿಮಾ ಆರಂಭದ ಒಂದು ಚಿಕ್ಕ ಪಾತ್ರವನ್ನ ಕೊಡ್ಬೇಕು ಅಂತ ಹೇಳಿ kalpana ಅವರನ್ನ ನೇರವಾಗಿ ನೋಡಿದ ನಿರ್ದೇಶಕರು ಆ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನೇ ಅವರಿಗೆ ಕೊಡ್ತಾರೆ. ಆದ್ರೆ ಆಗ ಅವರ ಧ್ವನಿ ಸರಿ ಇಲ್ಲ ಎನ್ನುವ ಕಾರಣಕ್ಕಾಗಿ ಬೇರೆಯವರ ಮೂಲಕ ಡಬ್ಬಿಂಗ್ ಮಾಡಿಸಲಾಗುತ್ತೆ. ಅನಂತರ ಚಿನ್ನದ ಗೊಂಬೆ ಅದು ಕೂಡ ಪ್ರಖ್ಯಾತಿಯನ್ನ ಗಳಿಸುತ್ತೆ. ಅನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಕೂಡ ಅವರು ನಟನೆಯನ್ನ ಮಾಡ್ತಾರೆ. ಆಗ ಅವರ ಬದುಕಿನಲ್ಲಿ ತಿರುವು ಕೊಟ್ಟ ಚಿತ್ರ ಅಂದ್ರೆ ಪುಟ್ಟಣ್ಣ ಕಣಗಾಲ್ ಅವರ ಬೆಳ್ಳಿ ಮೋಡ ಸಿನಿಮಾ. ಈ ಸಿನಿಮಾ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ತಂದುಕೊಡುತ್ತೆ. ಅದಕ್ಕೂ ಮುನ್ನ ಪುಟ್ಟಣ್ಣ ಕಣಗಾಲ್ ಅವರ ಮಲಯಾಳಂ ಸಿನಿಮಾ ಸ್ಕೂಲ್ ಮಾಸ್ಟರ್ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ರು. ಆದ್ರೆ ಬೆಳ್ಳಿ ಮೋಡ ಸಿನಿಮಾ ಪಡೆದು ಹೆಸರು ತಂದುಕೊಡುತ್ತೆ. ಅನಂತರ ಅವರು ಅಭಿನಯಿಸಿದ ಬಹುತೇಕ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಅಂತ ಅನ್ಸ್ಕೊಳ್ಳುತ್ತೆ. ಆ ದಶಕದಲ್ಲಿ ತಾರಾವರ್ಚಸ್ಸನ್ನ ಹೊಂದಿದ್ದಂತಹ ಓರ್ವ ನಟಿ ಅಂದ್ರೆ ಅದು kalpana. ಅದೇ ರೀತಿಯಾಗಿ ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ಸಾಲು ಸಾಲು ಸಿನಿಮಾಗಳನ್ನು ಅವರು ಮಾಡ್ತಾ ಹೋಗ್ತಾರೆ. ಕಪ್ಪು ಬಿಳುಪಿನ ಸಿನಿಮಾ, ಗೆಜ್ಜೆ ಪೂಜೆ, ಶರಪಂಜರ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಹೀಗೆ ಪುಟ್ಟಣ್ಣ ಕಣಗಾಲ್ ಹಾಗೆ kalpana ಅವರ ಕಾಂಬಿನೇಷನ್ ಅಲ್ಲಿ ವೈರಲ್ ಆಗ್ತಿರತ್ತೆ. ಅವರು ಮಾಡಿದಂತಹ ಬಹುತೇಕ ಸಿನಿಮಾಗಳು ಕೂಡ ಹಿಟ್ ಮೇಲೆ ಹಿಟ್ ಕೂಡ ಆಗ್ತಾ ಇರುತ್ತೆ. ಆದ್ರೆ ಇದೇ ಸಂದರ್ಭದಲ್ಲಿ kalpana ಹಾಗೂ ಪುಟ್ಟಣ್ಣ ಕಣಗಾಲ್ ಅವರ ನಡುವೆ ಭಿನ್ನಾಭಿಪ್ರಾಯ ಮೂಡುವಂತೆ ಇದೆ. ಶರಪಂಜರ ಸಿನಿಮಾ ವಿಚಾರಕ್ಕೆ ಮೊದಲು ಭಿನ್ನಾಭಿಪ್ರಾಯ ಬರುತ್ತೆ.
Sharapanjara ಸಿನಿಮಾದಲ್ಲಿ kalpana ಎಷ್ಟರ ಮಟ್ಟಿಗೆ ನಟಿಸಿದ್ರು ಅಂದ್ರೆ ಎಷ್ಟೋ ಜನ ಪುಟ್ಟಣ್ಣವರ ಸಿನಿಮಾ ಅನ್ನೋದಕ್ಕೆ ಬದಲಾಗಿ kalpana ಅವರ ಸಿನಿಮಾ ಅಂತ ಹೇಳೋದಕ್ಕೆ ಶುರು ಮಾಡುವಂತೆ ಇದೇ ವಿಚಾರಕ್ಕೆ ಪುಟ್ಟಣ್ಣ ಕಣಗಾಲ್ ಹಾಗೆ kalpana ಅವರ ನಡುವೆ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ, ಮನಸ್ತಾಪ ಎಲ್ಲವೂ ಕೂಡ ಶುರುವಾಗತ್ತೆ. ಅದು ಒಳಗಿಂದೊಳಗೆ ಏನ್ ಬೇಕಾದ್ರೂ ಆಗಿರೋ ಸಾಧ್ಯತೆ ಇದೆ. ಆಗ ಪುಟ್ಟಣ್ಣ ಕಣಗಾಲ್ ಅವರ ಬಗ್ಗೆ ಬೇರೆ ರೀತಿಯ ಮಾತುಗಳು ಕೂಡ ಕೇಳ್ಬರ್ತಿದೆ. ಉತ್ತಮ ನಿರ್ದೇಶಕ ಹೌದು, ವೈಯಕ್ತಿಕ ಬದುಕಿನಲ್ಲಿ ಒಂದಿಷ್ಟು ಬೇರೆ ಬೇರೆ ಮಾತುಗಳು ಕೂಡ ಕೇಳಿ ಬರ್ತಿತ್ತು. ಹಾಗೆ ಅತ್ಯದ್ಭುತ ಕೋಪಿಷ್ಟನಂತೆ ಪುಟ್ಟಣ್ಣ ಕಣಗಾಲ್ ತುಂಬಾ ಸ್ಟ್ರಿಕ್ಟ್ ಆಗಿ ಎಲ್ರೂ ಕೂಡ ನಡೆಸಿಕೊಳ್ಳುವಂತಹ ಕೆಲಸವನ್ನ ಪುಟ್ಟಣ್ಣ ಕಣಗಾಲ್ ಮಾಡ್ತಾ ಇದ್ರು. ಈ ಎಲ್ಲಾ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ಪುಟ್ಟಣ್ಣ ಕಣಗಾಲ್ ಅವರ ಕ್ಯಾಂಪ್ ಇಂದ kalpana ಅವರು ಹೊರಗಡೆ ಬಂದಿದ್ದಾರೆ ಅಂದ್ರೆ ಅವರ ಸಿನಿಮಾಗಳಲ್ಲಿ ನಟನೆ ಮಾಡಿದವರು ಕಂಪ್ಲೀಟ್ ಆಗ್ಬಿಡ್ತಾರೆ. ಅನಂತರ ಅವರ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳು ಶುರುವಾಗ್ತಾ ಹೋಗುತ್ತೆ. ಆಮೇಲೆ ಆ ಸಿನಿಮಾ ಅವಕಾಶ ಹೇಳುವಷ್ಟರ ಮಟ್ಟಿಗೆ ಅವರಿಗೆ ಬರ್ತಾ ಇರ್ಲಿಲ್ಲ. ಅಂದ್ರೆ ಆಮೇಲೆ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು ಕೂಡ ಹೇಳ್ಕೊಳ್ಳುವಂತಹ ಪಾತ್ರಗಳು ಸಿಗ್ಲಿಲ್ಲ. ಒಂದು ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ಕೂಡ ಅಭಿನಯಿಸುವಂತಹ ಪರಿಸ್ಥಿತಿ kalpana ಅವರದ್ದು ಆಗುತ್ತೆ. ಅಂದ್ರೆ ಆ ಸಂದರ್ಭದಲ್ಲಿ ಒಂದಷ್ಟು ಸಿನಿಮಾ ರಾಜಕೀಯ ನಡೆಯಿತು ಎನ್ನುವ ಮಾತುಗಳು ಕೂಡ ಇದೆ. ಅಂದ್ರೆ ಈ ಪುಟ್ಟಣ್ಣ ಕಣಗಾಲ್ ಅವರ ಕ್ಯಾಂಪಿಂದ ಹೊರಗಡೆ ಬಂದ ಮೇಲೆ ಒಂದಿಷ್ಟು ಪಾಲಿಟಿಕ್ಸ್ ನಡೆಯಿತು ಎನ್ನುವ ಮಾತುಗಳು ಕೂಡ ಇದೆ. ಅದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಯಾರು ಕೂಡ ಉಲ್ಲೇಖವನ್ನ ಮಾಡಿಲ್ಲ. ನಾನು ಕೂಡ ಅದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಪ್ರಸ್ತಾಪ ಮಾಡೋದಿಲ್ಲ. ಆದ್ರೂ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ನಟನೆಯನ್ನ ಹೇಗೆ ಮಾಡ್ತಾರೆ. ಇನ್ನು 1972 ಸಂದರ್ಭದಲ್ಲಿ ಆಕೆಗೆ ಒಂದು ಸಿನಿಮಾ ಅವಕಾಶ ಕೂಡ ಸಿಗೋದಿಲ್ಲ. 1975ರಲ್ಲಿ ಆಗ kalpana ಅವರಿಗೆ ಸಿನಿಮಾ ಇಂಡಸ್ಟ್ರಿ ಸಾಕಾಗಿ ಹೋಗಿರುತ್ತೆ. ಆಗ ಅವರು ಇಂಡಸ್ಟ್ರಿಗೆ ಬಂದು 13-14 ವರ್ಷ ಆಗಿರುತ್ತೆ. ನಂತರ ಮತ್ತೆ ಅವರು ನಾಟಕಗಳ ಕಡೆಗೆ ಮುಖ ಮಾಡ್ತಾರೆ. ಅದಕ್ಕೂ ಕೂಡ ಒಂದು ಕಾರಣ ಇದೆ. ಅವರು ಆರ್ಥಿಕವಾಗಿ ತೀರಾ ತೀರಾ ಸಂಕಷ್ಟಕ್ಕೆ ಬಂದಿದ್ದಾರೆ. ತುಂಬಾ ಜನರಿಗೆ ಹೇಳಿಕೊಂಡಿದ್ರಂತೆ, ಆಗ ನಾನು ಬಾಡಿಗೆ ಕಟ್ಟೋಕೆ ಆಗ್ತಿಲ್ಲ ಅಂತ. ಬೇರೆ ಬೇರೆ ಯಾವುದೇ ಅವರಿಗೆ ಆರ್ಥಿಕವಾಗಿ ಬೇರೆ ರೀತಿಯಲ್ಲಿ ಹಣಬಲ ಇರೋದಿಲ್ಲ. ಸಿನಿಮಾವನ್ನ ಕಂಪ್ಲೀಟ್ ಆಗಿ ನಂಬ್ಕೊಂಡಿದ್ದಾರೆ. ಹೀಗಾಗಿ ಆರ್ಥಿಕವಾಗಿ ಕೂಡ ಸಂಕಷ್ಟ ಆಗತ್ತೆ. ಅವರ ತಾರವರ್ಚಸ್ಸು ಕೂಡ ನಿಧಾನವಾಗಿ ಬಿಡೋಕೆ ಶುರು ಆಗ್ತಾ ಹೋಗುತ್ತೆ. ಹಾಗೆ ಅವರಿಗೆ ಅಹಂಕಾರ, ದುರಹಂಕಾರ ಇಂಥ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಿದೆ. ಇದೆಲ್ಲದರಿಂದ ಅವರು ಬೇಸತ್ತು ಕಂಪ್ಲೀಟ್ ಆಗಿ ಈ ಸಿನಿಮಾ ಇಂಡಸ್ಟ್ರಿಯಿಂದ ಬ್ರೇಕ್ ತಗೊಳ್ತಾರೆ. 1970ರಲ್ಲಿ ಒಂದು ಅವಕಾಶ ಕೂಡ ಸಿಗೋದಿಲ್ಲ. ಅನಂತರ ಅವರು ನಾಟಕಗಳ ಕಡೆಗೆ ಮುಖ ಮಾಡ್ತಾರೆ. ಪ್ರಮುಖವಾಗಿ ಗುಡಿಗೇರಿ ಬಸವರಾಜ್ ಅವರ ಜೊತೆಗೆ ಸಾಲು ಸಾಲು ನಾಟಕಗಳಲ್ಲಿ ಅವರು ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ.
ಇವರಿಬ್ಬರ ಪೇರ್ ಕೂಡ ಹಿಟ್ ಪೇರ್ ಅಂತ ಕರೆಸಿಕೊಳ್ಳುತ್ತೆ. ಸಿನಿಮಾಗೆ ಎಷ್ಟು ಖ್ಯಾತಿ ಇತ್ತು, ನಾಟಕಗಳಿಗೂ ಕೂಡ ಅಷ್ಟೇ ಖ್ಯಾತಿ ಇದ್ದು ನಾಟಕಗಳನ್ನ ಕೂಡ ಜನ ಅಷ್ಟೇ ಮುಗಿಬಿದ್ದು ನೋಡ್ತಾ ಇದ್ರು. ನಾಟಕದಲ್ಲಿ ಇರುವಂತೆ ಕಂಟೆಂಟ್ ಕ್ವಾಲಿಟಿ ಜನ ತುಂಬಾ ಸೇರ್ತಾ ಇದ್ರು. ಅಂತಹ ಒಂದೊಳ್ಳೆ ಅವಕಾಶ ಸಿಕ್ಕಿದ್ದು 1980ರಲ್ಲಿ ಶಿವರಾಮ್ ಕಾರಂತರ ಮಲೆಯ ಮಕ್ಕಳು ಒಂದು ಸಿನಿಮಾ. ಇದು ಒಳ್ಳೆ ಅವಕಾಶ ಸಿಕ್ಕಿತ್ತು. ಅದೇ ಅವರ ಕೊನೆಯ ಸಿನಿಮಾ ಆಗತ್ತೆ. ಆದ್ರೆ ಅವರು ವಿಧಿವಶರಾದ ನಂತರ ಅಲ್ಲ ನೀನೇ ಈಶ್ವರ ನೀನೇ ಅಂತ 1983ರಲ್ಲಿ ಒಂದು ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಒಟ್ಟಾರೆಯಾಗಿ 1970ಕ್ಕೆ ಅವರ ಸಿನಿಮಾ ಬದುಕು ಕಂಪ್ಲೀಟ್ ಆಗಿ ಬಿಡುತ್ತೆ. ಬರೀ ನಾಟಕದಲ್ಲಿ ಕಾಣಿಸ್ಕೊಳ್ತಾರೆ. ನಟಿ ಆ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದ್ದಾರೆ. ಬೇರೆ ಬೇರೆ ತಿರುವುಗಳನ್ನ ಸಂಕಟ ಅನುಭವಿಸುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹೀಗಾಗಿ kalpana ಅವರು ಹಂತ ಹಂತವಾಗಿ ಖಿನ್ನತೆಗೆ ಜಾರ್ತಾರೆ. ಕಂಪ್ಲೀಟ್ ಆಗಿ ಡಿಪ್ರೆಷನ್ಗೆ ಹೋಗ್ತಾರೆ. ನಿದ್ರೆ ಮಾತ್ರೆಗಳನ್ನ ಸೇವಿಸೋ ಅಭ್ಯಾಸವನ್ನ ಕೂಡ ಮಾಡ್ಕೊಳ್ತಾರಂತೆ. ರಾತ್ರಿ ಅವರಿಗೆ ನಿದ್ರೆ ಬರಲ್ಲ, ಏನೇನೋ ಮಾತುಗಳು ಕೇಳಿ ಬರ್ತಿರುತ್ತೆ. ಹೀಗಾಗಿ ಸ್ನೇಹಿತರೆ, ಬದುಕು ಅನ್ನೋದು ಇದ್ದ ಹಾಗೆ ಇರುವುದಿಲ್ಲ. ಒಂದು ರೀತಿಯಲ್ಲಿ ನಿಂತ ನೀರಲ್ಲ, ಅದು ಹರಿತಾ ಇರುತ್ತೆ. ಹರಿಯುವಂತ ಸಂದರ್ಭದಲ್ಲಿ ಒಂದು ಕಡೆ ಒಳ್ಳೆಯದು ಇರಬಹುದು, ಒಂದು ಕಡೆ ಕಲ್ಲು ಮುಳ್ಳು ಎದುರಾಗಬಹುದು, ಒಂದು ಕಡೆ ಕೊಚ್ಚೆ ನೀರು ಕೂಡ ಜೊತೆಗೆ ಸೇರಿಕೊಳ್ಬಹುದು. ಹೀಗೆ ಏನೇನೋ ಒಂದಷ್ಟು ಲೈಫ್ ನಲ್ಲಿ ಏರುಪೇರು ಆಗ್ತಾನೆ ಹೋಗುತ್ತೆ. ಓರ್ವ ಸಾಮಾನ್ಯ ವ್ಯಕ್ತಿಯಾಗಿರ್ಲಿ, ಓರ್ವ ಸ್ಟಾರ್ ಆಗಿರ್ಲಿ, ಬಹಳ ದೊಡ್ಡ ವ್ಯಕ್ತಿಯಾಗಿರ್ಲಿ, ಎಲ್ಲರ ಬದುಕು ಹಾಗೆ. ಮೇಲೆ ಹೋದವರು ಕೆಳಗೆ ಬರ್ಲೇಬೇಕು. ಅದಕ್ಕೆ ಹೇಳೋದು ಒಬ್ಬ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ಅಂತ. ಆ ಕಾರಣಕ್ಕಾಗಿ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂದ್ರೆ ಇದರಿಂದ ನಾವು ಕಲಿತುಕೊಳ್ಳುವುದು ಬಹಳ ಇರುತ್ತೆ ನೋಡಿ. ಇದರ ನಡುವೆ ಇದೀಗ kalpana ಅವರ ಸಾವಿನ ವಿಚಾರಕ್ಕೆ ಕೂಡ ನಾನು ಬರ್ತೇನೆ. ಹೀಗೆ ಸಾಕ್ತಿರೋ ಸಂದರ್ಭದಲ್ಲಿ ಅವರು ಗುಡಿಗೇರಿ ಬಸವರಾಜು ಜೊತೆಗೆ ಸಾಕಷ್ಟು ನಾಟಕಗಳಲ್ಲಿ ಅಭಿನಯಿಸಿ ಅವರು ಕೂಡ ಕುಮಾರರಾಮ ಅಂತ ನಾಟಕ ಬಹಳ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಸಂಕೇಶ್ವರದಲ್ಲಿ ಕುಮಾರರಾಮ ನಾಟಕ ಪ್ರದರ್ಶನ ನಡೀತಾ ಇರುತ್ತೆ. ಗುಡಿಗೇರಿ ಬಸವರಾಜ್ ಅವರ ಕುಮಾರರಾಮನ ಪಾತ್ರ ಮಾಡ್ತಾರೆ. kalpana ಅವರು ಮಲತಾಯಿಯ ಪಾತ್ರದಲ್ಲಿ ನಿರ್ವಹಿಸುತ್ತಿದ್ದಾರೆ. ಒಂದು ಡೈಲಾಗ್ ಬರುತ್ತೆ. ಆ ಸಂದರ್ಭದಲ್ಲಿ ಮನಸ್ಸಿಲ್ಲದ ಮನಸ್ಸಿನಿಂದ kalpana ನಾಟಕವನ್ನ ಮಾಡ್ತಾ ಇರ್ತಾರಂತೆ. ತುಂಬಾ ಹಿರಿಯ ಪತ್ರಕರ್ತ ವಿಚಾರ ಸಾಕಷ್ಟು ಕಡೆಗಳಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ನಾಟಕ ನಡೆಯುವ ಸಂದರ್ಭದಲ್ಲಿ ಒಂದು ಡೈಲಾಗ್ ಬರುತ್ತೆ. ನಾಟಕದಲ್ಲಿ ಕುಮಾರರಾಮ ಹಸಿವಾಗಿದೆ ಎಂದಾಗ kalpana ರೊಟ್ಟಿ ತಿನ್ನು ಎಂದು ಹೇಳುವ ಬದಲು ಹುಲ್ಲು ತಿನ್ನು ಎಂದು ಹೇಳಿದಾಗ ಜನರು ಬಿದ್ದು ಬಿದ್ದು ನಗುತ್ತಾರೆ. ಇದರಿಂದ ಅವಮಾನಿತನಾದ ಬಸವರಾಜ್ ನಾಟಕವನ್ನ ಅರ್ಧಕ್ಕೆ ನಿಲ್ಲಿಸಿ ಪರದೆ ಹಿಂದೆ ಹೋಗಿ kalpana ಕೆನ್ನೆಗೆ ಹೊಡೆಯುತ್ತಾರೆ. ಅವಮಾನಿತಳಾದ kalpana ನೇರವಾಗಿ ಗೋಟೂರು ಪ್ರವಾಸಧಾಮಕ್ಕೆ ಹೋಗಿ 56 ನಿದ್ದೆ ಮಾತ್ರ ನುಂಗಿ ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಅಂದ್ರೆ ಅವರು ತುಂಬಾ ಖಿನ್ನತೆಗೆ ಒಳಗಾಗಿರ್ತಾರೆ, ಇಷ್ಟ ಇಲ್ಲದೆ ನಾಟಕವನ್ನ ಮಾಡ್ತಿರ್ತಾರೆ. ಹೀಗಾಗಿ ಅನ್ಯ ಮನಸ್ಸಿನಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಡೈಲಾಗ್ ಮರೆತು ಬಿಟ್ಟು ಹುಲ್ಲು ತಿನ್ನು ಅಂತ ಹೇಳ್ತಾರೆ. ಆ ಗುಡಿಗೇರಿ ಬಸವರಾಜ್ ಅವರಿಗೆ ಇದು ಒಂದು ರೀತಿಯಲ್ಲಿ ಉದ್ದೇಶಕ ಪೂರ್ವಕವಾಗಿ ಹೀಗೆ ಹೇಳಿರಬಹುದು ಅಂತ ವ್ಯಂಗ್ಯ ಮಾಡಿರುವುದು ಅಂತ ಹೇಳಿ, ಹೌದು ನಾನು ಹಸು ಹುಲ್ಲು ತಿಂತೀನಿ ಅಂತ ಹೇಳಿ ವೇದಿಕೆ ತುಂಬಾ ಓಡಾಡೋಕೆ ಶುರು ಮಾಡಿಕೊಳ್ತಾರಂತೆ. ನಾಟಕ ನೋಡಿದವರು ಬಿದ್ದು ಬಿದ್ದು ನಗೋಕೆ ಶುರು ಮಾಡ್ತಾರೆ. ಇದು ಒಂದು ರೀತಿ ಅವಮಾನ ಆಗುತ್ತೆ ಯಾರಿಗಾದ್ರೂ ಅಷ್ಟೇ. ರಂಗದಲ್ಲಿ ಅಂದ್ರೆ ಸ್ಟೇಜ್ ನಲ್ಲಿ ನಾಟಕ ಪ್ರದರ್ಶನ ಮಾಡುವಾಗ ಅಪಹಾಸ್ಯವನ್ನ ಮಾಡ್ಬಿಟ್ಟು ವೀಕ್ಷಕರು ನಕ್ಬಿಟ್ರೆ, ನೋಡಿ ಅಣಕ ಮಾಡ್ಬಿಟ್ರೆ ಅದನ್ನ ಎಣಿಸಿಕೊಳ್ಳೋದಕ್ಕೂ ಸಾಧ್ಯ ಆಗುದಿಲ್ಲ. ಅದೇ ರೀತಿ ಬಸವರಾಜ್ ಅವರಿಗೂ ಕೂಡ ಸಾಧ್ಯ ಆಗಿಲ್ಲ. ಅದಕ್ಕೆ ನಾಟಕ ನಿಲ್ಲಿಸ್ತಾರೆ. ಬ್ಯಾಕ್ ಸೈಡ್ಗೆ ಹೋಗಿ kalpana ಅವರ ಜೊತೆ ಜೋರು ಜಗಳ ಆಡ್ತಾರೆ, ಕಪಾಳ ಮೋಕ್ಷ ಕೂಡ ಮಾಡ್ತಾರೆ. ಇದನ್ನ kalpana ಅವರಿಗೆ ಸಹಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ. ಸೀದಾ ಗೋಟೂರು ಪ್ರವಾಸಿ ಮಂದಿರಕ್ಕೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರ ಆತ್ಮಹತ್ಯೆಗೆ ಸಂಬಂಧಪಟ್ಟಿದ್ದು ಕೂಡ ಬೇರೆ ಬೇರೆ ರೀತಿಯಾದ ಒಂದಷ್ಟು ಚರ್ಚೆಗಳು ಕೂಡ ಆಗಿತ್ತು. ಹೇಗೆ ಆತ್ಮಹತ್ಯೆ ಮಾಡಿಕೊಂಡ್ರು, ಏನು ಎತ್ತ ಅಂತ ಹೇಳಿ ಜನ ಹೇಳಿದ್ರು. ಅಲ್ಲಿ ಹೋಗಿ ಅವರ ಉಂಗುರದ ಹರಳನ್ನ ನುಂಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಒಂದು ಕಡೆಯಿಂದ ಮಾತುಗಳು ಕೇಳಿ ಬಂತು. ಆದ್ರೆ ಇನ್ನೋರ್ವ ಪತ್ರಕರ್ತರು ಇನ್ನೊಂದು ಕಡೆಯಿಂದ ಉಲ್ಲೇಖವನ್ನ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ 56 ನಿದ್ರೆ ಮಾತ್ರೆ ಸೇವಿಸಿ ಅವರು ಆತ್ಮಹತ್ಯೆಗೆ ಶರಣಾಗಿ ಬಿಟ್ರಂತೆ. ಅಂದ್ರೆ ಅದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ kalpana ಅವರಿಗೆ. ಅವರು ಯಾವಾಗ್ಲೂ ಕೂಡ ನಿದ್ರೆ ಮಾತ್ರೆ ಎಲ್ಲಾ ಕಡೆಗಳಲ್ಲಿ ತೆಗೆದುಕೊಂಡು ರಾತ್ರಿ ನಿದ್ದೆ ಕೂಡ ಮಾಡ್ತಾ ಇದ್ರು. ಅವತ್ತು 56 ನಿದ್ರೆ ಮಾತ್ರೆ ಸೇವಿಸಿ kalpana ಅವರು ಸಾವನ್ನಪ್ಪಿದ್ರು. ಇದು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಕೂಡ ಹೇಳಲಾಗುತ್ತೆ. ಒಟ್ಟಾರೆಯಾಗಿ ಅವರ ಆತ್ಮಹತ್ಯೆ ಸುದ್ದಿ ಕೇಳಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅದು 1979ರಂದು ನಡೆದ ಘಟನೆ. ಆಗ ಅವರ ವಯಸ್ಸು ಬರೀ 36 ವರ್ಷ. ಜೀವಂತವಾಗಿದ್ರೆ ಇನ್ನೊಂದಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡ್ತಿದ್ರೋ ಗೊತ್ತಿಲ್ಲ. ಇನ್ನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಸವರಾಜ್ ಅವರು ಕೂಡ ಸಾಕಷ್ಟು ಸಂದರ್ಭಗಳಲ್ಲಿ ಮಾತನಾಡಿದ್ದಾರೆ. kalpana ಅವರ ಆತ್ಮಹತ್ಯೆಗೆ ನಾನು ಕಾರಣ ಅಲ್ಲ, ಆಕೆ ಅವತ್ತು ತುಡುಕಿನ ನಿರ್ಧಾರವನ್ನ ತೆಗೆದುಕೊಂಡ್ಲು. ಆಕೆ ಏನಾದ್ರೂ ಬದುಕಿದ್ರೆ ನಾವು ನಾಟಕದಲ್ಲಿ ಸ್ಟಾರ್ ದಂಪತಿಗಳ ರೀತಿ ಆಗ್ತಿದ್ವಿ ಎನ್ನುವ ಮಾತನ್ನ ಕೂಡ ಗುಡಿಗೇರಿ ಬಸವರಾಜ್ ಅವರು ಹೇಳಿದ್ದಾರೆ. ಈ ರೀತಿಯಾಗಿ kalpana ಅವರ ದುರಂತ ಅಂತ್ಯವನ್ನ ಕಾಣುವಂತ ಪರಿಸ್ಥಿತಿ ಎದುರಾಯ್ತು ನೋಡಿ. ಸ್ಟಾರ್ ಆಗಿದ್ದವರು ಕೊನೆಗೆ ಈ ರೀತಿಯಾದ ಪರಿಸ್ಥಿತಿ ಕೂಡ ಬಂದ್ಬಿಟ್ಟು. ಒಂದು ಕಡೆಯಿಂದ ಪುಟ್ಟಣ್ಣ ಕಣಗಾಲ್ ಅವರ ಜೊತೆಗೆ ಆರಂಭದಲ್ಲಿ ಭಿನ್ನಾಭಿಪ್ರಾಯ ಇರುತ್ತೆ. ಅನಂತರ ಈ ಸಿನಿಮಾ ಪಾಲಿಟಿಕ್ಸ್ ನಿಂದಾಗಿ ಅವರಿಗೆ ಹೇಳಿಕೊಳ್ಳುವಂತಹ ಅವಕಾಶಗಳು ಸಿಗುವುದಿಲ್ಲ. ನಾಟಕ ಮಾಡುವ ಸಂದರ್ಭದಲ್ಲಿ ಇಂತಹ ಅವಮಾನಗಳನ್ನ ಅವರು ಫೇಸ್ ಮಾಡಬೇಕಾಗಿತ್ತು. ಇನ್ನು ಕೆಲವು ತಿಂಗಳುಗಳಲ್ಲೇ kalpana ಅವರು ಸಾವನ್ನಪ್ಪಿದ್ದಾರೆ. ಇದು kalpana ಅವರ ದುರಂತ ಕತೆ. ವೀಕ್ಷಕರೇ, ಇನ್ನು ಇಂದಿಗೂ ಕೂಡ ಗೋಟೂರು ಐಬಿಯಲ್ಲಿ kalpana ಅವರ ಪ್ರೇತಾತ್ಮ ತಿರುಗುತ್ತೆ. ರಾತ್ರಿ ಹೊತ್ತಾದ್ರೆ ಕೆಟ್ಟ ಸದ್ದು ಕೇಳಿಸುತ್ತೆ ಎನ್ನುವಂತ ಮಾತುಗಳು ಕೂಡ ಇದೆ. ಹೀಗಾಗಿಯೇ ಇಲ್ಲಿ ರಾತ್ರಿ ಸಮಯದಲ್ಲಿ ಯಾರು ಕೂಡ ಉಳಿಯೋದಿಲ್ವಂತೆ. ಇಂಥದೊಂದು ಮಾತುಗಳು ಕೂಡ ಸದ್ಯದಲ್ಲೂ ಕೂಡ ಪ್ರಚಲಿತದಲ್ಲಿದೆ.